क्यों पैसा पैसा करती है, क्यों पैसे पे तू मरती है? एक बात मुझे बतला दे, तू उस रब से क्यों नहीं डरती है? क्या होता है पैसे का, पैसे की लगा दूं ढेरी।
ಕಾಗವಾಡ ಮತಕ್ಷೇತ್ರದ ದುರ್ಯೋಧನ ಮಾಳಿ ಎಂಬ ಅಧಿಕಾರಿ ಪೈಸಾ ಪೇಕೋ ತಮಾಷೆ ದೇಕೋ ಎಂಬಂತೆ ಚದುರಂಗಿ ಆಟ ಆಡ್ತಿದ್ದಾನೆ. ಕಾಗವಾಡ ಮತಕ್ಷೇತ್ರದಲ್ಲಿ ಸಾಕಷ್ಟು ಬಡ ರೈತರಿದ್ದು ಸಾಕಷ್ಟು ನಿರುದ್ಯೋಗಿಗಳನ್ನ ಹೊಂದಿರುವಂತಹ ಊರಾಗಿದ್ದು, ಈ ಕ್ಷೇತ್ರದಲ್ಲಿ ಕಾಂಗ್ರೆಸ್ ರಾಜ್ಯ ಸರ್ಕಾರ ಅಕ್ರಮ ಸಕ್ರಮ ಯೋಜನೆಗಳಲ್ಲಿ ಕೋಟಿ ಕೋಟಿ ಅನುದಾನವನ್ನ ಕೊಟ್ಟಿದ್ದು, ಈ ಅಕ್ರಮ ಸಕ್ರಮ ಯೋಜನೆ ಅಡಿಯಲ್ಲಿ ಬರುವ ಕೊಳವೆ ಬಾವಿಗಳಿಗೆ ವಿದ್ಯುತ್ ಮೂಲದಿಂದ ಟಿಸಿಗಳನ್ನ ಈ ಯೋಜನೆಯಲ್ಲಿ ಚಿಕ್ಕ ರೈತರಿಗೆ ಯೋಜನೆ ರೂಪದಲ್ಲಿ ಕೊಟ್ಟಿದೆ. ಇದೇ ಯೋಜನೆಯಲ್ಲಿ ಚಿಕ್ಕ ರೈತರ ಹತ್ತಿರ ಈತನು 20,000 ಹಣದಿಂದ ಲಕ್ಷ ರೂಪಾಯಿವರೆಗೆ ಹಣವನ್ನ ಪಡೆದುಕೊಳ್ತಿದ್ದಾನೆ. ಯಾಕ್ ಸ್ವಾಮಿ ನಾವು ನಿಮಗೆ ಹಣವನ್ನ ಕೊಡಬೇಕು ಅಂತೇನಾದ್ರೂ ಪ್ರಶ್ನೆ ಮಾಡಿದ್ರೆ ಹಲವಾರು ಕಾರಣಗಳನ್ನ ರೂಪಿಸಿಕೊಂಡು ಅವರ ದಾಖಲೆಗಳನ್ನ ರದ್ದುಪಡಿಸುತ್ತಾನೆ. ದುಡ್ಡು ಕೊಟ್ಟರೆ ಯಾವುದೇ ದಾಖಲೆ ಇಲ್ಲದಿದ್ರೂ ಕೂಡ ಪರಿಶೀಲನೆ ಮಾಡದೆ ಕೈ ಬಿಸಿಯಾದ್ರೆ ಮತ್ತು ಜೇಬು ತುಂಬಿದ್ರೆ ಸಾಕು, ತಾನೇ ಖುದ್ದಾಗಿ ಮುಂದೆ ನಿಂತು ದಾಖಲೆಗಳನ್ನ ಪಡೆದುಕೊಂಡು ಅರ್ಜಿಯನ್ನ ತಾನೇ ಫಿಲ್ ಮಾಡಿ ಅವರಿಗೆ ವಿದ್ಯುತ್ ಮತ್ತು ಟಿಸಿ ಕೊಡಲು ಆದೇಶ ನೀಡ್ತಾನೆ. ಇದನ್ನ ನೋಡಿಕೊಂಡಾಗ ಪೈಸಾ ಪೈಸಾ ಕೀಲಿರ್ತಿ ಹೇ ಎಂಬ ಹಿಂದಿ ಸಿನಿಮಾ ನಮಗೆ ನೆನಪಿಗೆ ಬರುವಂತೆ ಮಾಡಿದ್ದಾನೆ. ಇದು ಒಂದು ಗೋಳಾದ್ರೆ ಮತ್ತೊಂದು ಗೋಳು ಏನಪ್ಪಾ ಅಂದ್ರೆ, ಮನೆ ಮೀಟರ್ಗಳಿಂದ ಅಂಗಡಿ ಮೀಟರ್ವರೆಗೆ 1,000ದಿಂದ 75,000 ರೂಪಾಯಿ ನೀಡಬೇಕಂತೆ. ಈ ವಿಷಯಗಳನ್ನ ಗಮನಿಸಿದಾಗ ಇಂತಹ ಹರಾಮ್ಕೋರ್ ಅಧಿಕಾರಿಗೆ ಯಾವಾಗ ಗೇಟ್ ಪಾಸ್ ಆಗುತ್ತೆ ಎಂಬುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಇದೇ ಒಂದು ವಿಚಾರ ವಿರೋಧ ಪಕ್ಷದ ನಾಯಕರಿಗೆ ಮತ್ತು ಮುಖಂಡರಿಗೆ ಕಾಗವಾಡ ಮತಕ್ಷೇತ್ರ ಲಂಚದ ತವರು ಮನೆಯಾಗಿದೆ ಅಂತ ಮಾತನಾಡ್ಕೊಳ್ತಿದ್ದಾರೆ. ಮೊದಲೇ ಉತ್ತರ ಕರ್ನಾಟಕದ ಭಾಗದಲ್ಲಿ ಡಿಸಿಸಿ ಬ್ಯಾಂಕ್ ಚುನಾವಣೆ ಬೇರೆ ಇದ್ದು, ಆ ಚುನಾವಣೆಗೆ ಇದು ಒಂದು ವಿಚಾರ ಅಸ್ತ್ರವಾಗಿದೆ. ಇನ್ನು ಮುಂದಾದ್ರೂ ಈ ಬಗ್ಗೆ ಸಂಬಂಧಪಟ್ಟಂತ ಅಧಿಕಾರಿಗಳು ಲಂಚಕೋರನಾಗಿರುವಂತಹ ಈ ಅಧಿಕಾರಿ ವಿರುದ್ಧ ಯಾವ ರೀತಿ ಕ್ರಮ ಕೈಗೊಳ್ತಾರೆ ಎಂಬುದನ್ನ ಕಾದು ನೋಡಬೇಕಿದೆ.
25 ಮಾಡ್ತಾವ.
ಯಾರು?
ಈಗ ಯಾರು ಹೇಳತ್ತೇವು ಅಷ್ಟೇ.
ಹಾಂ, ಬಂದ.
ಆಮೇಲೆ ನಿನ್ ಕಡೆ ನೀನೇನು ಮಾಡ್ಕೊಂಡು ನಿನ್ ಕಡೆ ಇಟ್ಕೋದೆ.
ಯಾರು?
ನೀ ಯಾರು ಏನೈತೆ ವ್ಯವಸ್ಥೆ ಮಾಡ್ಕೊಂಡು ನಿನ್ ಕಡೆ ಇಟ್ಕೋ.
ಹಾಂ, ಇಲ್ಲ ರೀ, ಇದು ಕೊಟ್ಟಾರ, ಇಲ್ಲಿ ಕೊಟ್ಟಾರ.
ನೀ ಬಂದು ಭೇಟಿಯಾಗಿ ನಾನು. ನಿನ್ ಬ್ಯಾಗ್ ಇದಾವ?
ಹಾಂ, 25.
ಎಷ್ಟು ಇದಾವೆ?
ಏನು ಸಂಗತಿ?
ಅಲ್ಲ, ಇಲ್ಲ, ಎಷ್ಟು ಇದಾವ?
25. ಇವು 20 ಅದಾವ.
5. ಹ್ಞೂ.
5 ಹಿಂದಿಂದ ಡಾಕ್ಯುಮೆಂಟ್ಸ್ ಕೊಟ್ಟ ಮ್ಯಾಗ ಕೊಟ್ರೆ ನಡೀತ್ರ ನಾ
ಹ್ಞೂ, ಇಲ್ಲ, ನಿನ್ನ ಕಡೆ ಇಟ್ಕೊಂಡ್ಬಿಡ 5.
ನನ್ನ ಕಡೆ.
ಹ್ಞೂ, ಇದು
.
ಅದು ನಿನ್ಗೆ ಗೊತ್ತಾ, ನಮಗೆ ಗೊತ್ತಾ, ಏನು ಚರ್ಚೆ ಮಾಡಂಗಿಲ್ಲ.
ಹಾಂ ಹಾಂ. ಇಲ್ಲ.
ನಾವು ಚಿಕ್ಕೋಡಿ ನಾವು ಬಂದಾನ.
ಚಿಕ್ಕೋಡಿ ಅವರೇ ಯಾರೋ ಹುಡುಗ AW ಅವ್ರು ಯಾರೋ ಕಳ್ಸ್ಯಾರಂತೆ.
ಅದು ನಿನ್ನೆ ನನಗೂ ಮಾತಾಡಿದ್ರು.
ಹಾಂ ಹಾಂ.
ಮತ್ತು ಹಂಗೆ ಮಾಡೇವಿ ಹಿಂಗೆ ಮಾಡೇವಿ ಏನು ಹೇಳ್ತಾರೆ ಗೊತ್ತಿಲ್ಲ.
ಇಲ್ಲ ಇಲ್ಲ ಸರ್, ಇಲ್ಲಿ ಹುಡುಗ ಕೈ.
ಅದು ಒಂದು ಐದು ನೋಡಿ.
20 2 3
ಮೂರು.
3. ಇನ್ನು ನೀವು ಏನು ಕೊಡ್ತೀರಿ, ಅಲ್ಲಿ ಏನು ಮಾಡ್ತೀರಿ ಮಾಡಿರಿ. ಫೈಲ್ನ ಈಗ ಮೊದಲು ಮಾಡಿಸ್ಕೊಡ್ ನೋಡ್ರಿ ನಂಗೆ.
ಮಾಡ್ತೇನೆ, ನಾ ಮಾಡ್ತೀನಿ. ಈಗ ಎಲ್ಲಿ ಹೊರಗೆ ಹೋಗ್ಯಾನ ನಾವು ಜಾಧವ್ ಕೂಡ ನಾ ಮಾಡಿಸ್ಕೊಂಡು ಕೊಡ್ತೇನೆ.
ಯಾರು ರೀ?
ಸುಗರ್ ಫ್ಯಾಕ್ಟ್ರಿ ಜಾಧವ್ ಬಂದಿದ್ಲ ರಾಹುಲ್.
ಯಾರು ಹೋಗ್ಯಾರ ರೀ? ಬಂದಿಲ್ಲ ಅವ್ರು ಇಲ್ಲಿ. ಎಲ್ಲಿ ಅದ ಇದು ಹೆಂಗೆ ಆನ್ಲೈನ್ ಅವ್ರು ಎಲ್ಲಿ ಎಲ್ಲಿ ಇಲ್ದಾರ? ಮುಂಜಾನೆಯಿಂದ ಎಲ್ಲಿ ಕಾಣಿಲ್ಲ ಅವ್ರು.
ಏ ಬಂದಿದ್ರಿ, ಇಲ್ಲಿ ಒಳಗೆ ಬಂದು ಹೋಗ್ಯಾನ.
ಎಲ್ಲ
ಏ ನನ್ನ ಮುಂದೆ ಬಂದು ಹೋಗ್ಯಾನ. ಅದಕ್ಕೆ ಈಗ ಮಾಡ್ಕೋತಿಲ್ಲ, ಇಲ್ಲಿ ಕರ್ಸಿ ಕರ್ಸಿ ಮಾಡ್ಕೊಂಡು ನಾ ಪವರ್ ಸ್ಯಾಂಕ್ಷನ್ ಹಾಕಿ ನಿಮ್ಗೆ ಕೊಡ್ತೇನೆ ಕಾಪಿ ಸಹಿ ಮಾಡಿ.
ನೀವು ಸೇವ್ ಮಾಡಿಸ್ಕೊಂದಿಲ್ಲ. ಪವರ್ ಸ್ಯಾಂಕ್ಷನ್ ಅಂದ್ರೆ ಪೈಲ ಆನ್ಲೈನ್ ಹಾಕ್ಬೇಕು. ಆನ್ಲೈನ್ ಪೈಲ ರೊಕ್ಕ ತುಂಬೇಕನ.
ಆದ ಇವಂಗ ಇವಾಗ ಹೇಳ್ತಿಲ್ಲ,
ಅದು 100 ರೂಪಾಯಿ ತುಂಬಿದ ಬಳಿಕ ಮುಂದೆ ಪವರ್ ಸ್ಯಾಂಕ್ಷನ್ಗೆ ಹೋಗ್ತೈತೆ ರೀ.
300ಅಷ್ಟು ತುಂಬಿಸ್ಕೊಡ್ರಿ.
ಮತ್ತು ಅದಕ್ಕೆ ಕೊಡ್ರಲ್ಲ, ಆನ್ಲೈನ್ ಹಾಕ್ಸ್ಬೇಕಲ್ಲ. ನಾ ಅದಕ್ಕೆ ನಿನ್ನೆ ಹಿಡಿದು ಕೇಳಾಕತ್ತೇನೆ ನಿಮ್ಗೆ.
ಅಲ್ಲ, ನಂಗೆ ಗೊತ್ತಿಲ್ಲ, ನೀವು ಮಾಡಿ ಮಾಡ್ತಿರಲ್ಲ, 100 ಮಾಡಿಲ್ಲ
ಹಾಂ, ಮೊದಲು 100ದು ಹೆಂಗೆ ಮಾಡಿಲ್ರಿ? ಆನ್ಲೈನ್ ಹಾಕಿಲ್ಲ ಏನೋ ಅದನ್ನು. ಆನ್ಲೈನ್ ಹಾಕಿ 100 ರೂಪಾಯಿ ಮೊದಲು ಹರಿಬೇಕು ಅದನ್ನು.
ಮತ್ತು ಮಾಡ್ಲಿ ಅಷ್ಟೆ.
ಹ್ಞೂ ಸರಿ.
ನಾನು ಸಹಿ ಮಾಡಿಸಿ ಕೊಡ್ತೇನೆ, ಆಮೇಲೆ ಮಾಡ್ತೀನಿ. ಏನು ಸಹಿ?
ಹಾಂ, ಹೌದ್ರಲ್ಲ, ಸಹಿ ಆಗ್ಬೇಕಲ್ಲ.
ಹಾಂ, ಸಹಿ ಮಾಡಿಸಿ.
ಇರ್ಲಿಕ್ಕೆ ಅಶೋಕ್ ಸರ್ ಹೇಳ್ರಲ್ಲ, ಪೈಲ ಆನ್ಲೈನ್ ಹಾಕತ್ತೀಗ.
ಹಾಂ, ಆಯ್ತು ಆಯ್ತು, ಹೇಳ್ತೀನಿ ರೀ.
ಹಾಂ, ಆನ್ಲೈನ್ ಹಾಕತ್ತೇಳಿ ಹೇಳ್ರಿ ಅವ್ರು.
ಹ್ಞೂ, ಓಕೆ.
ಅದು ಕೊಡತ್ತೆ ಹೇಳ್ರಿ, ಕೊಟ್ಟ ಆನ್ಲೈನ್ ಹಾಕ್ಸ್ಬೇಕು. ಸರಿ, ಅಂದ್ರೆ ನಾ ಮಧ್ಯಾಹ್ನ ಹತ್ತನೇ ಹೋಗಿ ಅದನ್ನು ಮಾಡಿ ಹೋಗ್ತಾನೆ ಪಾಪ.
ಹೋಗೇ ಬಿಡ್ರಿ ನೀವು, ಇಲ್ಲಿ ಮಾಡ್ತೇನೆ ನಾ, ಇಲ್ಲಿ ಕೂತ್ ಮಾಡ್ತೇನೆ ಇವತ್ತು, ಇಲ್ಲೇ ಇದ್ದೇನೆ. ಆಯ್ತು ಇಲ್ಲ?
ಅಂದ್ರೆ ಮಾಡ್ರಿ ಅಂದ್ರೆ ಅದು ಅಮೌಂಟನ್ನು ಎಲ್ಲ ತುಂಬಿಡ್ತಿದ್ನಿ ಅಂತ.
ಓಕೆ, ಈಗ ಕರ್ಸ್ಕೊಂಡು ಮಾಡ್ತೇನೆ ನಾ. ನೀವು ಇಲ್ಲಿಂದ ಹೋದ್ರೆ ನಾ ಮಾಡ್ಕೋತೇನೆ.
ನಾ ಹೋದ್ರೆ
ಹಾಂ, ಅದ ಫೈಲ್ ತೊಗೊಂಡು ಹೋಗ್ಬಿಡ್ರಿ.
ಅದಲ್ಲ, ಅದನ್ನ ಅಮೌಂಟ್ ಪವರ್ ಸ್ಯಾಂಕ್ಷನ್ ಅಮೌಂಟ್ ತುಂಬಲಕ್ಕೆ ಮತ್ತೆ ಉಳಿತೈತ್ಲ. ನಾಳೆ ಇಲ್ರಿ, ಮತ್ತೆ ಶ್ರೀಶೈಲಕ್ಕೆ ಒಂದು 2 ದಿವಸ ಹೋಗೋರ್ದು ಅದ್ರ ಕಡೆ.
ನೀವು ಯಾರು ಬೇಕಾದ್ರೂ ಕಡೆ ತುಂಬಿಸ್ರಿ. ನಿಮ್ಮ ಪವರ್ ಸ್ಟೇಷನ್ ಇವತ್ತು ಕೊಟ್ಟೆ ಹೋಗ್ತೀನಿ.
ಹ್ಞೂ ಸರಿ. ಅದ ಕೇಬಲ್ ಅದ್ರಿ.
ನಂಗೆ ಮೊನ್ನೆ ಬಂದು ಹೇಳುವಾದ್ರು ಅವರು, ನೀವು ಮಾಡ್ಕೊಂಬರ್ಲೆ.
ಹ್ಞೂ ಹೇ, ನಾ ಮಾಡಂಗಿಲ್ಲ ಎಸ್ಟಿಮೇಟ್ಗಳು. ಮೊದಲು ನಾ ಒಂದು 4 ಎಸ್ಟಿಮೇಟ್ ಮಾಡಿದ್ನಿ ಆಯ್ತು.
ಹಾಂ,
ಅದನ್ನು ಅದು ಹ್ಯಾಂಗೆ ಮಾಡ್ಬೇಕು ರೀ, ಹಿಂಗೆ ಮಾಡ್ಬೇಕು ರೀ, ಕರೆಕ್ಷನ್ ರೀ ಅಂದು ಇಟ್ಕೊಂಡು ಕೂತಾರ್ರಿ. ಅದಕ್ಕೆ 12 ಎಸ್ಟಿಮೇಟ್ ಮಾಡೋದು. ಹಾಂ, ಮಾಡಿದ್ದು ನೀವು ಮಾಡಿಕೊಡು.
LT ABC cable ಇಲ್ಲಿ ಯಾರು ಮಾಡ್ತಾರೆ ನೋಡೋಣ ಕೇಳೋಣ ಅಂತ ಹೇಳಿದೆ ನಾನು.
ಇಲ್ಲ, ನಾನೇ ಮಾಡ್ತೇನೆ ರೀ. ಅದೇ ಬೆಳಗಾವ್ದಾಗ ಒಂದು 2 ಕಡೆ ಮಾಡಿದನು ಪೂರ.
ಅಲ್ಲ, ನಮ್ಮ LT cable ಹಾಕಿ ತಂದು ಬಿಟ್ಟರೆ ಮುಗಿದು. ನಾನೇ ಹೇಳಿನ ಅದು ಐಡಿಯಾ ಅವ್ರಿಗೆ. ಮತ್ತು ನೋಡ್ರಿ ಎಲ್ಲ
ಏನು ರೀ, ಎಷ್ಟು ಇದನ್ ರೀ ಸರಿ. ಅದು ಅವ್ರು ಕಟಿಗೇರಿ ಅವ್ರದ್ದು ಹೇಳಿದಾರೆ. MLA ಬಂದು ನಿಮಗೆ ಒದ್ರಾಡೋರು ಅವ್ರು, ನಿಮಗೆ ಕೇಳೋರು ಮತ್ತೆ ಫೋನ್ ಹಚ್ಚಿ ಯಾಕಪ್ಪ ಇನ್ನೂ ಮಾಡಿಲ್ಲ ಅಂತ ಹೇಳಿ.
ಎಸ್ಕೊಳ್ಳೋದು, ಮತ್ತೇನು ಮಾಡೋದು?
ಇಲ್ರಿ, ಇವ್ರು ಹೇಳಿದಿರ್ತೀರಿ ಅದನ್ನ ಮಾಡಿ ಮೀಟ್ರ್ ಲೀಟ್ರ್ ಒಂದು ಮಾಡಿ ಮ್ಯಾಗಿಂದ ಅಷ್ಟು
ಈಗ ನಿಮ್ಮ ಮುಂದೆ ಹೇಳಿನಿಲ್ಲ ಅವು.
ಹೇಳಿರ್ಲಿ.
ಈಗ ನೀವು ನಾ ಯಾವುದೇ ನಂಬರ್ ಕೊಡಲ್ಲ MLA, ಅವನು ಮಾತಾಡ್ಸಿಲ್ಲ. ಹ್ಞೂ.
ನಿಮ್ದೇನು ಹಳೆವೇನು ನಮ್ ಕ್ಲಿಯರ್ ಯಾವ ರಿಕವರಿ ಹೋಯ್ತು, ಕಸರ ಹೋಯ್ತು.
ಅದಾವ್ರಿ ಸರ್, ಬರಾವದನ್ ರೀ ಒಂದು ಸ್ವಲ್ಪ ಇಲ್ಲ ಪ್ರಾಬ್ಲಮ್ದಾಗ ಅದನು ರೊಕ್ಕದ ಒಂದು ಜರ ಎಲ್ಲ ಕಡೆ ಆ ಕಡೆ ಈ ಕಡೆ ಭಾಳ ಇದನ್ನು ನಡೆಯೈತೆ ಮನೆ ಒಂದು ನಾಲ್ಕು.
ಭಾಳ ಭಾಳ ಅಂದ್ರೆ ಭಾಳ ಉಳ್ದು.
ಇಲ್ಲ ಇಲ್ಲ, ನನಗೆಲ್ಲ ನೆನಪದಾವ, ನಿಮಗೆ ಎಲ್ಲ ರೊಕ್ಕ ಕೊಡ್ತಾನೆ, ಒಟ್ಟ ಕಾಳಜಿ ಮಾಡಬೇಡ್ರಿ ಸರ್.
ನನಗೆ ನೆನಪು ಹಾರು ಹೋಗೈತೆ ನನಗೆ. ವಾರ್ಡ್ ನಂಬರ್ 11 ಹೋಯ್ತು, 7 ಹೋಯ್ತು, 5 ಹೋಯ್ತು,
ಏ ಹೋಗಿಲ್ಲ ರೀ, ಎಲ್ಲ ಅದ, ಎಲ್ಲ ಅದಾವ.
ಶೆಡಬಾಳ ಸ್ಟ್ರೀಟ್ ಲೈಟ್ ಹೋಯ್ತು.
ಇಲ್ಲ ಇಲ್ಲ, ಐತ್ರಿ, ಎಲ್ಲ ಅದಾವು, ಕೊಡ್ತಾನೆ, ಆ ಥರದ್ದೆಲ್ಲ ಕೊಡ್ತಾನೆ. ಕೊಡಲಿಲ್ಲ ಅಂದ್ರೆ ನೀವು ನಮ್ಮನ್ನು ಮುಂದಿನದಕ್ಕೆ ಬಿಟ್ಟಿರೇನು ರೀ?
ನಾವೇನು ಯಾರಿಗೇನು ಹಿಡಿದಿಲ್ಲ. 349.
ಅದು ಹಂಗೆ ಉಳ್ದೈತೆ ರೀ, ಸಹಿ ಮಾಡಿ ಎಲ್ಲ ಅದನ್ನ ನೋಡಿ ಎಲ್ಲ ನೋಡತ್ರ.
ಹಿಂಗಾಗಿ ನಾವು ಏನು ಹೇಳೋದು ಬೇಡಪ್ಪ ಅಂತ ಎನಿಸಿಕರ್ದು. ಯಾವಾಗ ಬೇಕಾದ್ರೆ ನಾವು ಹೇಳ್ತಂತ ಹೇಳ್ರಿ.
ಇಲ್ಲ ಇಲ್ಲ, ನಾನೇ ಭೇಟಿ ಆತಂತ ಬಂದು ಒಟ್ಟು ಮಾಡಿ ಕೊಡ್ತಾನೆ. Yes sir.
ಗೊತ್ತೈತಿಲ್ಲ.
ಬರ್ತೀರಿ.
ಇದು ಸಹಿ ಮಾಡುವ ಎಷ್ಟಿದಾವೆ ನೋಡ್ರಿ, 1157 ಇದಾವೆ.
ಒಂದು ಎರಡು ಎಷ್ಟು ರೀ?
1157
ಅಷ್ಟೆಲ್ಲ ಸಹಿ ಮಾಡ್ಬೇಕಾ?
ಮಾಡತ್ತೇನೆ ಈಗ. ಅದಕ್ಕೆ ನಿಮ್ಮ ಕೂಡ ಮಾತಾಡ್ಕೊ ಶುರುನೇ ಈಗ. ಮೊನ್ನೆ 1100 ಮಾಡೀನಿ, ಇದು ಐನಾಪುರ ಸೆಕ್ಷನ್ 1100 ಇದಾವೆ.
ಹಾಂ
ಆಮೇಲೆ ಇನ್ನೂ ಕಾಗವಾಡದ ಮಾಡಬೇಕು. ಹೇಳ್ರಿ ಮೇಡಮ್,
ಸರ್, ಇದು ಮೀಟ್ರ್ ಚೇಂಜ್ ಆಗ್ಬೇಕಂತ ನೋಡ್ರಿ ಸರ್. ಟಮಾಟಿ ಮೇ ತಿಂಗಳದಾಗ ಆಗಿತ್ತು ಸರ್ ಇದು.
ಯಾವ ಊರ್ದು?
ಇಲ್ಲಿದೆ ಸರ್, MP ಐತ್ರಿ.
ಹಾಂ,
MP Ugar.
ಬರಲ್ಲ ಸರ್. ಹಾಂ, ಯಾರ್ದು ಹೇಳ್ರಿ?
ಅಭಿಜಿತ್ ಪಾಟೀಲ್.
ಎಲ್ಲಿ?
UGK ಎಟ್ಟೈತ್ರಿ ಸರ್? ನಮ್ಮದು ಯಾವ್ದೈತೆ ನೋಡ್ತೀನಿ.
UGKMP ಹೊಸದಿತ್ತು ರೀ.
ಅಲ್ಲ ಏನೈತ್ರಿ? ಅಲ್ಲ ರೀ ಸರ್, ಹೇಳಿ
ನಮ್ಮ ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿಯ ಅಥಣಿ ವಿಭಾಗದಲ್ಲಿ ಬರ್ತಕ್ಕಂಥ ಉಗಾರ್ ಖುರ್ದ್ ಉಪವಿಭಾಗದ ಸಹಾಯಕ ಕಾರ್ಯನಿರ್ವಾಹಕ ಅಭಿಯಂತಕರಾಗಿರ್ತಕ್ಕಂಥ ದುರ್ಯೋಧನ ಮಾಳಿ ಅವರು ತಮ್ಮ ಕಚೇರಿಯಲ್ಲಿ ಕುಳಿತುಕೊಂಡೇ ಹಾಡಹಗಲು ಜನಸಾಮಾನ್ಯರಿಂದ, ರೈತರಿಂದ ಮತ್ತು ಗುತ್ತಿಗೆದಾರರಿಂದ ಬೇಕಾಬಿಟ್ಟಿ ಹಣವನ್ನು ವಸೂಲಿ ಮಾಡ್ತಾ ಇದ್ದಾರೆ. ಆ ವಿಡಿಯೋಗಳನ್ನು ಕೂಡ ನಾನು ಮಾಧ್ಯಮದ ಮಿತ್ರರಿಗೆ ಕೊಟ್ಟಿದ್ದೀನಿ. ಈ ರೀತಿಯ ಭ್ರಷ್ಟ ಅಧಿಕಾರಿ ನಮಗೆ ಮೊದಲೇ ಅತಿವೃಷ್ಟಿ ಅನಾವೃಷ್ಟಿಯಾಗಿ ಕೃಷ್ಣಾ ನದಿ ತೀರದ ಜನರು ನಾವು ಆಲ್ರೆಡಿ ಸಂಕಷ್ಟದಲ್ಲಿದ್ದೀವಿ. ಆದರೆ ಇಂಥ ಭ್ರಷ್ಟ ಅಧಿಕಾರಿ ಬಂದು ಮತ್ತೆ ರೈತರಿಂದ ಜನಸಾಮಾನ್ಯರ ದುಡ್ಡು ಕಿತ್ತಕ್ಕಂಥ ಕೆಲಸ ಮಾಡಿದರೆ ನಮ್ಮ ಜನಸಾಮಾನ್ಯರು ರೈತರು ಏನು ಮಾಡ್ಬೇಕು ಸರ್? ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥ ಪರಿಸ್ಥಿತಿ ರೈತರಲ್ಲಿ ಆಗಿದೆ. ಇಂಥ ಭ್ರಷ್ಟ ಅಧಿಕಾರದಿಂದನೇ ಕೆಲವೊಂದು ರೈತರು ಆತ್ಮಹತ್ಯೆಗಳನ್ನು ಕೂಡ ಮಾಡ್ಕೊಳ್ತಾ ಇದ್ದಾರೆ. ಅದಕ್ಕಾಗಿ
ಸರಿ, ಯಾವ ವಿಚಾರಕ್ಕಾಗಿ ಅಲ್ಲಿ ಹೋಗಿದ್ರಿ? ಯಾವ ವಿಚಾರಕ್ಕಾಗಿ ಇದೆಲ್ಲ ಹಣ ಕೊಟ್ಟಿದ್ರಿ?
ಅಕ್ರಮ ಸಕ್ರಮದಲ್ಲಿ ಏನು ನಮಗೆ ಪವರ್ ಸ್ಯಾಂಕ್ಷನ್ ಕೊಡಬೇಕಾಗಿತ್ತು. ಅಲ್ಲಿ ಹೋಗಿ ನಾವು ಕೇಳಿದ್ವಿ, ಅಕ್ರಮ ಸಕ್ರಮಲ್ಲಿ ಸರ್ ಈ ಥರ ಆಗಿದೆ ಅಂತೇಳಿ. ದುಡ್ಡು ಕೊಟ್ಟರೆ ಕೆಲಸ, ದುಡ್ಡು ಕೊಡದೇ ಇದ್ರೆ ಕೆಲಸ ಇಲ್ಲ. ನೇರವಾಗಿ ಹೇಳ್ತಾರೆ, 50,000 ಕೊಡ್ರಿ, ಲಕ್ಷ ಕೊಡ್ರಿ ಅಂತ ನೇರವಾಗಿ ಹೇಳ್ತಾರೆ ಅವರು.
ನಿಮ್ಮ ಬಳಿ ಎಷ್ಟು ಕೇಳಿದ್ದಾರೆ ಅವ್ರು?
50,000 ರೂಪಾಯಿ ಕೇಳ್ತಾರೆ ಸರ್ ಅವರು. 50,000 ರೂಪಾಯಿ ಕೇಳ್ದಾಗ ಕೊಡಲಿಲ್ಲ. ಕೊಡ್ದಾರ ಇದ್ದಾಗ ಏನು ಮಾಡಿದ್ರು, ಚಂದ್ರಕಾಂತ್ ಕುರುಂದಾಡೆ ಅಂಥೇಳಿ ನಮ್ಮ ಗೆಳೆಯರವರು, ಅವರಿಂದ ಏನು ಮಾಡ್ತಾರೆ, ಅವ್ರ ಪೋಲನ್ನು ಹಾಕಿ ಇಟ್ಟು ಹೋಗಿರ್ತಾರೆ. ಅಲ್ಲಿ ಇಟ್ಟು ಹೋಗಿ ಆಮೇಲೆ ಬಂದು ತೊಗೊಂಡು ಹೋಗ್ತಾರೆ ಅವರು, ರೊಕ್ಕ ಕೊಡಲ್ಲ ಅಂತೇಳಿ.
ಕೊಡ್ಲಿಲ್ಲ ಅನ್ನೋ ಕಾರಣಕ್ಕೆ.
ರೊಕ್ಕ ಕೊಡಲ್ಲ ಅಂತೇಳಿ ತೊಗೊಂಡೋಗ್ಬಿಡ್ತಾರೆ ಸರ್ ಅವರು.
ಹ್ಞೂ ಹ್ಞೂ ಹ್ಞೂ
ನಾವು ಕೇಳಿಕೋತೀವಿ, ಯಾಕೆ ತೊಗೊಂಡು ಹೋದ್ರಿ ಸರ್? ನಾನು ಕೇಳಿದವ್ರಿಗೆ ಯಾಕೆ ತೊಗೊಂಡು ಹೋದ್ರಿ ಅಂತೇಳಿ. ಇಲ್ಲ, ಅವ್ರದ್ದು ಏನು ಕೊಡಬೇಕಾದ ಕೊಡಲ್ಲ, ಅದಕ್ಕಾಗಿ ನಾವು ತೊಗೊಂಡು ಹೋಗ್ತೀವಿ ಅಂತೇಳಿ. ಅದಕ್ಕಾಗಿ ನಾನೇನು ಮಾಡಿದೆ, ಒಂದು ಸ್ಟಿಂಗ್ ಆಪ್ರೇಷನ್ ಮಾಡೋಣ ಇವ್ರ ಮೇಲೆ ಅಂತೇಳಿ. ಇವರಂತೂ ದುಡ್ಡು ವಸೂಲಿ ಮಾಡೇ ಮಾಡ್ತಾರೆ ಗೊತ್ತಿತ್ತು. ಅಗದಿ ಜನಸಾಮಾನ್ಯರಿಂದ ಹಿಡ್ಕೊಂಡು ಒಬ್ಬ ಡಿ ಗೆಜೆಟೆಡ್ ಒಬ್ಬ ನೌಕರರಿಂದ ಹಿಡ್ಕೊಂಡು ದುಡ್ಡನ್ನು ವಸೂಲಿ ಮಾಡಲಿಕ್ಕೆ, ಹಗಲು ದರೋಡೆ ಮಾಡಲಿಕ್ಕೆ ಈ ದುರ್ಯೋಧನ ಐಹೊಳೆ ಅವರು ಇಳಿದಿದ್ದಾರೆ ಸರ್. ಅದಕ್ಕಾಗಿ ನಾನು ಸರ್ಕಾರಕ್ಕೆ ಆಗ್ರಹವನ್ನು ಮಾಡ್ತೀನಿ, ಮಾನ್ಯ ಮುಖ್ಯಮಂತ್ರಿಗಳಿಗೆ ಆಗ್ರಹವನ್ನು ಮಾಡ್ತೀನಿ ಮತ್ತು ವಿದ್ಯುತ್ ಸಚಿವರಾಗಿರ್ತಕ್ಕಂಥ KJ George ಸಾಹೇಬ್ರಲ್ಲಿ ನಾನು ವಿನಂತಿಯನ್ನು ಮಾಡ್ತೀನಿ. ಸರ್, ನಿಮ್ಮ ಹೆಸರು ಹೇಳಿನೇ ದುಡ್ಡು ವಸೂಲಿ ಮಾಡ್ತಾ ಇದ್ದ ನೀನು, ಹಾಡು ಹಗಲು ಈ ರೀತಿ ಸರ್ಕಾರಕ್ಕೆ ಕೆಟ್ಟ ಹೆಸರು ತೊಗೊಳ್ತಾ ಇದ್ದೀರೇನು? ಈ ರೀತಿ ಆಗದೆ ಹೋದರೆ ನೀವು ಮಾನ್ಯ MD ಅವರಿಗೆ ಹೇಳ್ಕೊಂಡು ಮತ್ತು ಸರ್ಕಾರ ತತ್ಕ್ಷಣವಾಗಿ ಎಚ್ಚೆತ್ತುಕೊಂಡು ಇಂಥ ಭ್ರಷ್ಟ ಅಧಿಕಾರಿಯನ್ನು ತತ್ಕ್ಷಣವಾಗಿ ಸುಗ್ರೀವಾಜ್ಞೆಯೊಂದಿಗೆ ಸೇವೆಯಿಂದ ಅಮಾನತುಗೊಳಿಸಬೇಕು ಮತ್ತು ಒಳ್ಳೆ ದಕ್ಷ ಆಡಳಿತ ಹೊಂದಿರತಕ್ಕಂಥ ಅಧಿಕಾರಿಯನ್ನು ಅಲ್ಲಿ ಡೆಪ್ಯೂಟ್ ಮಾಡಿ ಕೆಲಸಕ್ಕೆ ಅನುಕೂಲವನ್ನು ಮಾಡಿಕೊಡಬೇಕು ಹಾಗೆ ಅಂತೇಳಿ ವಿನಂತಿ ಮತ್ತು ಎಚ್ಚರಿಕೆಯನ್ನು ಸರ್ಕಾರಕ್ಕೆ ಕೊಡ್ತೇನೆ. ಇಲ್ಲದೆ ಹೋದಲ್ಲಿ ನಾನು ಮಾನ್ಯ ಕಾಗವಾಡ ತಹಸೀಲ್ದಾರ್ ಸಾಹೇಬರ ಕಚೇರಿ ಎದುರು ಒಂದು ವಾರದಲ್ಲಿ ಏನಾರು ಅವನು ಅಮಾನತು ಆಗದೆ ಹೋದರೆ ಸಹಸ್ರಾರು ಸಂಖ್ಯೆ ರೈತರನ್ನು ಕರೆದುಕೊಂಡು ಕೂತು ನಾವಲ್ಲಿ ಉಪವಾಸ ಧರಣಿ ಸತ್ಯಾಗ್ರಹವನ್ನು ಕೂಡ ಕೈಗೊಳ್ಳಲಿಕ್ಕೆ ನಾನು ಮುಂದಾಗ್ತೀನಿ ಸರ್.
ನಿಮ್ಮ ಹೆಸರು?
ಶಿವಾನಂದ ನವಿನಾಳೆ.